ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿಯು ಪದ್ಮಶ್ರೀ ಪುರಸ್ಕೃತ ಕೆಎಸ್ ರಾಜಣ್ಣ ಹಾಗೂ ಕರ್ನಾಟಕ ರಾಜ್ಯ ಮುಕ್ತ ವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ಗೆ ಭಾಜನರಾದ ಮೀರಾ ಶಿವಲಿಂಗಯ್ಯ ಅವರನ್ನು ಮಂಡ್ಯದಲ್ಲಿ ನಿನ್ನೆ ಅಭಿನಂದಿಸಿತು. ಜಿಲ್ಲಾಧಿಕಾರಿ ಡಾ ಕುಮಾರ, ಶಾಸಕ ರವಿಕುಮಾರ್ ಗಣಿಗ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮಹನೀಯರ ಅಭಿನಂದನೆಯನ್ನ
ಬಳಿಕ ರಾಜಣ್ಣ ಹಾಗೂ ಮೀರಾ ಶಿವಲಿಂಗಯ್ಯನವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಎಚ್ಎಲ್ ನಾಗರಾಜು, ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿಯ ಕೆಟಿ ಹನುಮಂತು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವರ ಒಂದು ಸಾಧನೆ ಮತ್ತು ಅವರ ಪ್ರಶಸ್ತಿ ಏನಿದೆ ಅದು ಎಲ್ಲ ಏನು ವಿಶೇಷ ಚೇತನರು ಅಂತ ನಾವು ಕರಿತೇವೆ, ವಿಶೇಷವಾದಂತ ಶಕ್ತಿ ಇರ್ತವರು ಅಂತ ಕರಿತೀವಿ ನಾವು.
ಬಳಿಕ ಡಾಕ್ಟರ್ ಕುಮಾರ್, ರಾಜಣ್ಣನವರ ಸಾಧನೆ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸ್ಫೂರ್ತಿ, ಒಳ್ಳೆಯದನ್ನು ಗುರುತಿಸಿ ನಾಗರಿಕ ಅಭಿನಂದನಾ ಸಮಿತಿ ಮಾಡಿರುವ ಕಾರ್ಯ ಶ್ಲಾಘನೀಯ ಎಂದರು.
ಹಾಗಾಗಿ ನಾನು ಅಂಗವಿಕಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಅವ್ರಿಗೆಲ್ಲೋ ಒಂದ್ ಕಡೆ ವಿಶೇಷವಾದಂತ ಚೈತನ್ಯ ಇರುತ್ತೆ, ವಿಶೇಷವಾದಂತ ಶಕ್ತಿ ಇರುತ್ತೆ. ಅದು ರಾಜನ್ ಅವರು ಬೇರೆಯವರಿಗೆ ಮಾರ್ಗದರ್ಶನ ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತಾ, ಅವ್ರು ನೋಡಿ ಇನ್ನೂ ಕೂಡ ಹತ್ತಾರು ರಾಜನ್ ಅವರು ಹುಟ್ಟಬೇಕು ಅಂತ ನಾನು ಅನ್ಕೊಳ್ತೀನಿ.
ಎಷ್ಟು ಕಡಿಮೆ ಆಗಬೇಕು ತಗ ಇಪ್ಪತ್ತು ಸಾವಿರ ನಾನೇ ಕೊಡ್ತೀನಿ.
ರವಿಕುಮಾರ್ ಗಣಿಗ, ಮಂಡ್ಯದ ಕೀರ್ತಿ ಪತಾಕೆಯನ್ನು ದೆಹಲಿಯಲ್ಲಿ ಹಾರಿಸಿದ ರಾಜಣ್ಣ ಅವರಿಗೆ ನಾಗರಿಕ ಸನ್ಮಾನ ನೀಡುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು.
ಸಂಸ್ಥೆಗಳ ಮಧ್ಯೆ ಬಡವರಿಗೆ ಮತ್ತೆ ಮಾಧ್ಯಮ ವರ್ಗದವರಿಗೆ ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಡಾಕ್ಟರೇಟ್ ಯಾವಾಗಲೂ ಕೊಡಬೇಕಾಗಿತ್ತು. ಈಗ ಮುಕ್ತ ವಿಶ್ವವಿದ್ಯಾಲಯ ಗುರುತಿಸಿ ಕೊಟ್ಟಿರೋದು ನಮ್ಮ ಮಂಡ್ಯಗೆ ಹೆಮ್ಮೆ.
ಮತ್ತೆ ಕ್ರೀಡಾಪಟು ಕೂಡ
ಕೆಟಿ ಹನುಮಂತು, ರಾಜಣ್ಣ ತಮ್ಮ ಅಂಗವಿಕಲತೆಯನ್ನು ಧನಾತ್ಮಕವಾಗಿ ಸ್ವೀಕರಿಸಿ ಸಾಧನೆ ಮಾಡಿರುವುದು ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಎಂದರು.
ನಮ್ಮ ತಾಲೂಕಿನವರು ಮತ್ತೆ ನನ್ನೂರಿನವರಿಗೆ ಒಂದು ಪದ್ಮಶ್ರೀ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಮ್ಗೆಲ್ರಿಗೂ ಕೂಡ ಇಡೀ ಜಿಲ್ಲೆಯ ಜನತೆ ಒಂದು ಅಭಿನಂದಿಸುವಂತ ಕೆಲಸ ಆಗಬೇಕು ಅಂತೇಳಿ ಇವತ್ತು ಅವರನ್ನ ಅಭಿನಂದಿಸುವಂತ ಕೆಲಸ ಮಾಡ್ತಾ ಇದ್ದೀವಿ.
ಇದನ್ನ ನೀವು
ಕೆಎಸ್ ರಾಜಣ್ಣ, ಕೇಂದ್ರ ಸರ್ಕಾರವು ಪ್ರತಿಭೆಗಳನ್ನು ಗುರುತಿಸಿ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿರುವುದು ಅತ್ಯಂತ ಸಂತಸ ತಂದಿದೆ ಎಂದು ತಿಳಿಸಿದರು.
ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಮಂಡ್ಯ ಜಿಲ್ಲೆಗೆ ನೀವು ಅಭಿನಂದನೆ ಸಲ್ಲಿಸ್ತಾ ಇದ್ದೀರಾ ಅಂತ ಹೇಳಿ ಇಷ್ಟಪಡ್ತೇನೆ. ಇದು ನನಗೆ ಸಿಕ್ಕಿರ್ತಕ್ಕಂಥದ್ದಲ್ಲ, ಮೊದಲೇ ಹೇಳಿದೆ ನಾನು, ಈ ಪ್ರಶಸ್ತಿ ಕೂಡ ಈ ಮಂಡ್ಯ ಜಿಲ್ಲೆಯ ಒಂದು ಪ್ರಶಸ್ತಿ, ಇದು ನಿಮಗೆ ಸಿಕ್ಕಿರ್ತಕ್ಕಂಥದ್ದು, ನಿಮ್ಮ ಅಭಿಮಾನಕ್ಕೆ ಸಿಕ್ಕಿರ್ತಕ್ಕಂಥದ್ದು.